ನಮಸ್ಕಾರಗಳು ಸ್ನೇಹಿತರೆ, ತಂದೆ ತಾಯಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ತರಗತಿ ಒಳಗೆ ನಾವು ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಬರೆದ ಕವಿತೆ ಪ್ರೀತಿ ಇಲ್ಲದ ಮೇಲೆ ಅಂತ ಕವಿತೆಯನ್ನು ಓದೋಣ ಸ್ನೇಹಿತರೆ. ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಮೋಡ ಕಟ್ಟಿತ್ತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡಿತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡಿತು ಹೇಗೆ, ಅರ್ಥ ಹುಟ್ಟಿತ್ತು ಹೇಗೆ, ಬರೀ ಪದಕ್ಕೆ ಪದ ಜತೆಗಿದ್ದ ಮಾತ್ರಕ್ಕೆ ಪದ್ಯವಾದಿತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ದಕ್ಷಿಣಾಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡಿತು ಹೇಗೆ, ಸೆರೆಮನೆಯ ಕಂಬಿಯ ನಡುವೆ ಕಮರುವ ಕನಸು ಕೊನರೀತು ಹೇಗೆ, ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳ ಉದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ, ಜಾತಿ ಮತ ಭಾಷೆ ಬಣ್ಣಗಳ ಗೋಡೆಯ ನಡುವೆ ನರಳುವ ಪಾಡು ತಪ್ಪೀತು ಹೇಗೆ, ನಮ್ಮ ನಿಮ್ಮ ಮನಸ್ಸು ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಹೇಗೆ, ಪ್ರೀತಿ ಇಲ್ಲದ ಜೀವನ ಬರಡು. ಈ ಒಂದು ಕವಿತೆಯ ಸಾರಾಂಶವನ್ನು ನೋಡೋಣ ಸ್ನೇಹಿತರೆ. ಎಲ್ಲ ಕಡೆನೂ ಪ್ರೀತಿ ಇರಲೇಬೇಕು. ಪ್ರೀತಿ ಇಲ್ಲ ಅಂದರೆ ಅಲ್ಲಿ ಏನು ಕೂಡ ಸಾಧ್ಯ ಇಲ್ಲ ಅಂತ ಅರ್ಥ. ಇಲ್ಲಿ GSS ಅವರು ಕೇವಲ ಗಂಡು ಹೆಣ್ಣಿನ ಪ್ರೀತಿ ಅಥವಾ ತಾಯಿ ಮಗುವಿನ ಪ್ರೀತಿ, ಈ ಥರ ವೈಯಕ್ತಿಕ ಪ್ರೀತಿಗಿಂತ ಎಲ್ಲ ನಮ್ಮ ಸಮಾಜವನ್ನು ಪ್ರೀತಿಸುವಂತಹ ಪ್ರೀತಿಯನ್ನು ಎತ್ತಿ ತೋರಿಸುವಂತಹ ರೀತಿಯಲ್ಲಿ ಈ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ ಸ್ನೇಹಿತರೆ. ನಮ್ಮ ಬದುಕು ಸುಂದರವಾಗಿರಬೇಕೆಂದರೆ ಪ್ರೀತಿ ಇರಲೇಬೇಕು. ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ? GSS ಅವರು ಮೊದಲನೇದಾಗಿ ಪ್ರಶ್ನೆ ಮಾಡುತ್ತಾ ಈ ಕವಿತೆಯನ್ನು ಬರೆದಿದ್ದಾರೆ ಸ್ನೇಹಿತರೆ. ಅದು ಏನಂದ್ರೆ, ಪ್ರೀತಿ ಇತ್ತು ಅಂದ್ರೆ ಅಲ್ಲಿ ಹೂ ಅರಳ್ತದ, ಪ್ರೀತಿ ಇಲ್ಲ ಅಂದ್ರೆ ಅಲ್ಲಿ ಹೂ ಅರಳುತ್ತಿರಲಿಲ್ಲ. ಆಮ್ಯಾಗ ನೋಡ್ರಿ, ಮೋಡ ಕಟ್ಟಿತು ಹೇಗೆ, ಹನಿ ಎಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡಿತು ಹೇಗೆ, ಮೋಡ ಕಟ್ಟಿ ಮಳೆಯಾಗಿ ಭೂಮಿ ಹಸಿರಾಗಬೇಕಂದ್ರೆ ಅದಕ್ಕೆ ನಿಜವಾದ ಪ್ರೀತಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಭೂಮಿ ಮತ್ತು ಆಕಾಶ ಪ್ರೇಮಿಗಳಾದ್ರೆ ಆ ಒಂದು ಮೋಡ ಕಟ್ಟಿ ಮಳೆ ಬಂದರೆ ಅದು ನಿಜವಾದ ಪ್ರೀತಿ ಅಂತ GSS ಅವರು ಹೇಳುತ್ತಿದ್ದಾರೆ. ಪ್ರೀತಿ ಅನ್ನುವುದು ನಿಸರ್ಗದತ್ತವಾಗಿ ಪ್ರತಿಯೊಂದು ಅಣು ಅಣುವಿನಲ್ಲಿ ಇದೆ. ಅದನ್ನು ನೋಡುವ ಮನಸ್ಸು ನಮ್ಮದಾಗಬೇಕು ಸ್ನೇಹಿತರೆ.
ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡಿತು ಹೇಗೆ? ಅರ್ಥ ಹುಟ್ಟಿತು ಹೇಗೆ? ಬರೀ ಪದಕ್ಕೆ ಪದ ಜತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ? ಇಲ್ಲಿ ಮಾತಿಗೆ ಮಾತು ಬೆರೆತು ಪದಕ್ಕೆ ಪದ ಸೇರಿ ಒಂದು ಪದ್ಯವಾಗಬೇಕು ಅಂದ್ರೆ ಪ್ರೀತಿ ಬೇಕು. ಪ್ರೀತಿ ಇಲ್ಲದ ಮೇಲೆ ಅಲ್ಲಿ ಪದ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಇಲ್ಲಿ ಒಂದು ಪದಕ್ಕೆ ಪದ ಸೇರಿ ಪದ್ಯ ಆಗಬೇಕು ಅಂದ್ರೆ ಒಂದು ಭಾವ ತುಂಬಬೇಕಾದರೆ ಒಬ್ಬ ಕವಿ ಆದವನು ಅಲ್ಲಿ ಪ್ರೀತಿಯನ್ನು ತುಂಬಿದರೆ ಪದ್ಯ ರಚನೆ ಮಾಡಲು ತುಂಬ ಸುಲಭ ಸ್ನೇಹಿತರೆ. ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲೆಗೆ ಬೆಳಕು ಮೂಡಿತು ಹೇಗೆ? ನಾವು ಕಗ್ಗತ್ತಲೆಯ ಕಂಡು ಅಂತ ದಕ್ಷಿಣ ಆಫ್ರಿಕಾವನ್ನು ಕರಿತೇವೆ ಸ್ನೇಹಿತರೆ. ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಕರಿಯ ಮತ್ತು ಬಿಳಿಯ ಅನ್ನುವ ಸಂಘರ್ಷ ಇತ್ತಲ್ಲ, ಆಗ ಸಂಘರ್ಷ ಹೋಗಿ ಮುಂದೆ ಬೆಳಕು ಮೂಡಬೇಕು ಅನ್ನುವ ಕಲ್ಪನೆ ಕವಿಯ ಕಲ್ಪನೆ ಸ್ನೇಹಿತರೆ. ಅಲ್ಲಿ ಪ್ರೀತಿ ಇತ್ತು ಅಂದ್ರೆ ಯಾವ ಸಂಘರ್ಷನೂ ಸಂಭವಿಸುವುದಿಲ್ಲ. ಸೆರೆಮನೆಯಲ್ಲಿರುವಂತಹ ಒಂದು ಜೀವ ಕೊರಗ್ತದಲ್ಲ ಅಂತ ಅಂದರೆ ಆ ಕಪ್ಪು ಜನಾಂಗದ ಪ್ರೀತಿ ಇರುತ್ತಾ ಇತ್ತು ಅಂದರೆ ಆ ಕಪ್ಪು ಜನಾಂಗದ ಪ್ರೀತಿ ಇರೋ ತನಕ ಇರುವ ಕಾರಣದಿಂದ ಅದು ಏನಾಯಿತು, ಜನರಲ್ಲಿ ಬೆಳಕು ಮೂಡುವಂತಹ ಪ್ರಯತ್ನ ಕವಿ ಇಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೆರೆಮನೆಯ ಕಂಬಿಯ ನಡುವೆ ಕಮರುವ ಕನಸು ಕೊನರೀತು ಹೇಗೆ? ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ಸೆರೆಮನೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಯ ಜೀವನ ಕಮರಿ ಹೋಗುತ್ತಾ ಇತ್ತು. ಅದರಲ್ಲಿ ಅವನಿಗೆ ಒಂದು ಸಮಾಜದಲ್ಲಿ ಇರುವಂತಹ ಪ್ರೀತಿ, ಆ ಒಂದು ದಕ್ಷಿಣ ಆಫ್ರಿಕಾದಲ್ಲಿ ಇರುವಂತಹ ಕಗ್ಗತ್ತಲ ನಾಡಲ್ಲಿ ಬೆಳಕು ತರಬೇಕು ಅನ್ನುವ ಪ್ರೀತಿ ಇದೆಯಲ್ಲ, ಅದು ನಿಜವಾದ ಪ್ರೀತಿ ಸ್ನೇಹಿತರೆ. ಇಲ್ಲಿ ಕವಿ ಅದನ್ನೇ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೆರೆಮನೆಯ ಕಂಬಿಯ ನಡುವೆ ಕಮರುವ ಕನಸು ಕೊನರೀತು ಹೇಗೆ? ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ಬಿಳಿ ಇದ್ದರೆ ಮುಖ್ಯವಲ್ಲ, ಆ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಇದೆ ಅಂತಾನೆ ಅಲ್ಲಿ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾಗಲಿಲ್ಲ ಸ್ನೇಹಿತರೆ. ಇದು ನಮ್ಮ ಕವಿ ಎದೆ ತುಂಬಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತಿತು ಹೇಗೆ? ಸಿಡಿಗುಂಡುಗಳ ಕದನ ನಿಲ್ಲಬೇಕಾದರೆ ಒಂದು ಸಂಶಯದ ಮಾತು ಇದೆ ನೋಡಿ ಸ್ನೇಹಿತರೆ. ಸಂಶಯ ಅನ್ನುವುದು ಇಡೀ ಜಗತ್ತಿಗೆ ದೊಡ್ಡ ಮುಳ್ಳು ಸ್ನೇಹಿತರೆ. ಸಂಶಯ ಇತ್ತು ಅಂದ್ರೆ ಅಲ್ಲಿ ಪ್ರೀತಿ ಇರುವುದಿಲ್ಲ.
ಹಾಗೆಯೇ ಪ್ರೀತಿ ಇತ್ತು ಅಂದ್ರೆ ಯಾವ ಒಂದು ದೇಶಗಳು ಸಹ ವೈರತ್ವದಲ್ಲಿ ಮುಳುಗುವುದಿಲ್ಲ. ಎಲ್ಲ ಜಗತ್ತಿನಲ್ಲಿ ಒಂದಕ್ಕೊಂದು ಕಿತ್ತಾಟ, ಹೊಡೆದಾಟ ಹಾಗೂ ಯುದ್ಧಗಳು ಸಂಭವಿಸುವುದಿಲ್ಲ ಸ್ನೇಹಿತರೆ. ಪ್ರೀತಿ ಇತ್ತು ಅಂದ್ರೆ ಇವು ಯಾವ ನಡೆಯೋದಿಲ್ಲ ಸ್ನೇಹಿತರೆ. ಜಾತಿ, ಮತ, ಭಾಷೆ, ಬಣ್ಣಗಳ ಗೋಡೆಯ ನಡುವೆ ನರಳುವ ಪಾಡು ತಪ್ಪೀತು ಹೇಗೆ? ನಮ್ಮ ನಿಮ್ಮ ಮನಸ್ಸು ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಹೇಗೆ? ನಮ್ಮ ದೇಶದಲ್ಲಿ ತುಂಬಿಕೊಂಡಿರುವಂತಹ ಅತಿ ಕೆಟ್ಟ ವಿಚಾರ ಅಂದ್ರೆ ಅದು ಜಾತಿ, ಮತ, ಭಾಷೆ, ಬಣ್ಣಗಳ ಗೋಡೆಯ ನಡುವೆ. ಅಂದ್ರೆ ಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ, ಕುಲ ಕುಲ ಎಂದು ಹೊಡೆದಾಡಬೇಡಿರಿ ಅಂತ ಮತ್ತು ಜಾತಿ ಜಾತಿ ಅಂತ ಬಡ್ದಾಡ್ತಾ ಇದ್ದಾರೆ ಸ್ನೇಹಿತರೆ. ಅದು ನಮ್ಮಲ್ಲಿ ಇಲ್ಲವಾದ್ರೆ, ಅಲ್ಲಿ ಪ್ರೀತಿ ಇತ್ತಂದ್ರೆ ಜಾತಿ ಜಾತಿ ಅನ್ನೋ ಭಾವನೆಯೇ ಬರಲ್ಲ ಸ್ನೇಹಿತರೆ. ನಿಜವಾದ ಪ್ರೀತಿ ಇತ್ತು ಅಂದ್ರೆ ಮನಸ್ಸುಗಳ ನಡುವೆ ಯಾವುದೇ ಭೇದ ಭಾವ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ಮನಸ್ಸಿನಲ್ಲಿ ಪ್ರೀತಿ ಇಲ್ಲ ಅಂತಾನೆ ನಮ್ಮೆಲ್ಲರ ಮನಸ್ಸು ಮರುಭೂಮಿ ಆಗಿದೆ ಅಂತ GSS ಅವರು ತಮ್ಮ ಕವಿತೆಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಈ ಒಂದು ಪದ್ಯದ ಮೂಲಕ ಇವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಪ್ರೀತಿ ಇರಬೇಕು. ಪ್ರೀತಿ ಇತ್ತು ಅಂದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತದೆ ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಈ ಕವಿತೆಯನ್ನು ರಚನೆ ಮಾಡಿದ್ದಾರೆ GS ಶಿವರುದ್ರಪ್ಪನವರು ಸ್ನೇಹಿತರೆ. ಪ್ರೀತಿ ಭತ್ತದಂತೆ, ಅದನ್ನು ಉಳಿಸಿಕೊಂಡು ಬಾಳುವುದರಲ್ಲಿ, ಬದುಕುವುದರಲ್ಲಿ ಜೀವನ ಸೌಂದರ್ಯ ಅಡಗಿದೆ ಅಂತ ಈ ಕವಿತೆ ನಮ್ಗೆ ತಿಳಿಸಿಕೊಡ್ತದೆ ಸ್ನೇಹಿತರೆ. ಇಷ್ಟು ಇಷ್ಟು GSS ಅವರು ನಮ್ಗೆ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.